News eighteen ಅಖಾಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಅಖಾಡದಲ್ಲಿ ಬಹಳ ಮುಖ್ಯವಾಗಿ ಕನ್ನಡದ ವಿಚಾರದ ಬಗ್ಗೆ, ಕನ್ನಡದ ಹೋರಾಟದ ಬಗ್ಗೆ, ಕರ್ನಾಟಕದ ಕರ್ನಾಟಕದಲ್ಲಿ ನಡೆಯುವಂತಹ ಭಾಷೆಯ ವಿಚಾರಕ್ಕೆ ನಡೆಯುವಂತಹ ಹೋರಾಟದ ಸಂದರ್ಭಗಳು, ಆ ಹೋರಾಟ ಹೇಗಿರಬೇಕು, ಹೋರಾಟದ ಸಂದರ್ಭದಲ್ಲಿನೇ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥದ್ದು ಸರಿನಾ ತಪ್ಪಾ ಅನ್ನುವಂಥ ವಿಚಾರ ಒಂದು ಕಡೆಯಲ್ಲಿ, ಸರ್ಕಾರ ಹೋರಾಟಗಾರರನ್ನ ನಡೆಸ್ಕೊಂಡಿರುವಂತಹ ರೀತಿ ಸರಿನಾ ತಪ್ಪಾ ಅನ್ನುವಂಥದ್ದು ಮತ್ತೊಂದು ವಿಚಾರ. ಹಾಗೆಯೇ ಉದ್ಯಮ ವಲಯ ಉದ್ಯಮ ವಲಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ಒಂದು ಹೋರಾಟ ಆರಂಭ ಆಗುತ್ತೆ ಅಂತ ಗೊತ್ತಾಗ್ಲಿ ಗೊತ್ತಾದಾಗ್ಲೇ ಎಚ್ಚರಿಕೆಯನ್ನ ತೆಗೆದುಕೊಳ್ಳದ ಸರ್ಕಾರದ ಅಂಶಗಳು ಕೂಡ, ಈ ಎಲ್ಲ ವಿಚಾರದ ಬಗ್ಗೆ ಕೂಡ ಚರ್ಚೆಯನ್ನು ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನೋಡೋಣ. ರಾಜ್ಯದಲ್ಲಿ ತೀವ್ರಗೊಂಡ ಕನ್ನಡ ನಾಮಫಲಕ ಕಿಚ್ಚು, ದಾಂಧಲೆ ನಡೆಸಿದ ಆರೋಪದಡಿ ಐವತ್ಮೂರು ಮಂದಿ ಅರೆಸ್ಟ್. ಬೋರ್ಡ್ ರೂಲ್ಸ್ಗೆ ಸುಗ್ರೀವಾಜ್ಞೆ ತರ್ತೀವಿ ಅಂದ್ರು ಸಿಎಂ. ಪರಮೇಶ್ವರ್ ಬಳಿಕ ಸಿಎಂ ಭೇಟಿಯಾದ ಹೆಬ್ಬಾರ್ ಸೋಮಶೇಖರ್, ಸರ್ಕಾರಿ ನಿವಾಸ ಕಾವೇರಿಯಲ್ಲಿ ಚರ್ಚೆ. ಅತ್ತ ರೆಬಲ್ಸ್ ವಿರುದ್ಧ ಕ್ರಮಕ್ಕೆ ಬಿಜೆಪಿಯಲ್ಲಿ ತೀವ್ರಗೊಂಡ ಒತ್ತಾಯ. ರಾಜ್ಯದಲ್ಲಿ ನಿಲ್ಲದ ಕೊರೋನಾ ನಾಗಾಲೋಟ, ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಸೋಂಕು ಸ್ಫೋಟ, ಮೈಸೂರಿನಲ್ಲಿ ಓರ್ವ ವ್ಯಕ್ತಿ ಸಾವು. ಕತಾರ್ನಲ್ಲಿ ಭಾರತೀಯ ಅಧಿಕಾರಿಗಳಿಗೆ ಬಿಗ್ ರಿಲೀಫ್, ಮರಣದಂಡನೆಯಿಂದ ಎಂಟು ಮಂದಿ ಬಚಾವ್, ಶೀಘ್ರದಲ್ಲೇ ಭಾರತಕ್ಕೆ ವಾಪಸ್. ನಾಡಿದ್ದು ಅಯೋಧ್ಯೆಗೆ ಪ್ರಧಾನಿ ಮೋದಿ ಭೇಟಿ, ಉದ್ಘಾಟನೆಗೆ ಸಜ್ಜಾಗಿ ನಿಂತಿದೆ ನೂತನ ರೈಲ್ವೆ ನಿಲ್ದಾಣ, ವಿದ್ಯುತ್ ದೀಪಗಳಿಂದ ಝಗಮಗಿಸುತ್ತಿದೆ ರಾಮ ಜನ್ಮಭೂಮಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.